Hi, welcome back to my YouTube channel. ನೀವು ನೋಡ್ತಾ ಇದ್ದೀರಾ ಚೈತ್ರಗೌಡ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಆಲ್ರೆಡಿ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತೀವಿ. ಇವತ್ತು ನಾನು ಕ್ರಿಸ್ಮಸ್ ಸ್ಪೆಷಲ್ಗೆ ಒಂದು ಪ್ಲಮ್ ಕೇಕ್ ಥರ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಸೊ ತುಂಬ ಈಸಿ, ಬೇಗ ಆಗುತ್ತೆ ಆ್ಯಂಡ್ ಓವೆನ್ ಕೂಡ ಯೂಸ್ ಮಾಡಿಲ್ಲ, ಬರೀ ಕುಕ್ಕರಲ್ಲೇ ಯೂಸ್ ಮಾಡಿಕೊಂಡು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ಇಲ್ಲಿ ನಾನು ಒಂದು ಕಪ್ಪು ಟ್ಯೂಟಿ ಫ್ರೂಟಿ ಅಂತಾರಲ್ಲ, ಆ ಒಂದು ಇದನ್ನು ತೊಗೊಂಡಿದ್ದೀನಿ. ಮತ್ತು ಇನ್ನೊಂದರಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಚೆರಿನ ತೊಗೊಂಡಿದ್ದೀನಿ, ಕಟ್ ಮಾಡಿಟ್ಟಿದ್ದೀನಿ. ಮತ್ತು ಇನ್ನು ಇಲ್ಲಿ ಎರಡು ಕಪ್ಪಲ್ಲಿ ಒಂದು ಕಪ್ಪು ಕಲರ್ ದ್ರಾಕ್ಷಿ, ಇನ್ನೊಂದು ಒಂದು ದ್ರಾಕ್ಷಿ, ಇನ್ನೊಂದರಲ್ಲಿ ಡ್ರೈ ಫ್ರೂಟ್ಸ್ ಮಿಕ್ಸ್ನ ತೆಗೆದಿಟ್ಟಿದ್ದೀನಿ. ಸೊ ನಾನಿಲ್ಲಿ ಗೋಡಂಬಿ ಮತ್ತು ಬಾದಾಮಿ ಎರಡನ್ನೂ ಯೂಸ್ ಮಾಡ್ತಾಯಿದ್ದೀನಿ. ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು 3 ಆರೆಂಜ್ ಜ್ಯೂಸನ್ನ ತೆಗೆದಿಟ್ಟಿದ್ದೀನಿ. ಆರೆಂಜನ್ನು ಕಟ್ ಮಾಡಿ ಆ ಜ್ಯೂಸನ್ನ ತೆಗೆದಿಟ್ಟಿದ್ದೀನಿ. ಇದಕ್ಕೆ ನಾನು ಏನೇನು ಡ್ರೈ ಫ್ರೂಟ್ಸ್ ಎಲ್ಲ ತೆಗೆದಿಟ್ಟಿದ್ದೆ ಅಲ್ಲ, ಸೊ ಈ ಡ್ರೈ ಫ್ರೂಟ್ಸ್ನೆಲ್ಲ ಅದರಲ್ಲೇ ಹಾಕಿ ಒಂದು 1ರಿಂದ 1.5 ಗಂಟೆವರೆಗೂ ಇದನ್ನು ನೆನೆಸಿಡ್ತೀನಿ. ನಿಮಗೆ ಟೈಮ್ ಇದ್ದರೆ 2 ಅವರ್ಸ್ ಕೂಡ ಇಟ್ಕೋಬೋದು. ಟೈಮ್ ಇಲ್ಲ ಅಂದರೆ ಅಟ್ಲೀಸ್ಟ್ 1 ಅವರ್ ಇದನ್ನು ನೆನೆಸಿಟ್ಕೊಬೇಕು. ನೆನೆಸಿಟ್ಕೊಂಡಾಗಲೇ ಇದು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಸೊ ನಾನು ಯಾವ್ಯಾವೆಲ್ಲ ಡ್ರೈ ಫ್ರೂಟ್ಸ್ ಹೇಳಿದೆ ಅಲ್ಲ ನಿಮಗೆ, ಆ ಡ್ರೈ ಫ್ರೂಟ್ಸ್ ಎಲ್ಲನೂ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಎಲ್ಲ ಹಾಕಬೇಕು ಅಂತ ಏನಿಲ್ಲ, ನಿಮ್ಮ ಚಾಯ್ಸು. ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೆ ಅದನ್ನು ಆ್ಯಡ್ ಮಾಡ್ಕೋಬೋದು. ಬರೀ ದ್ರಾಕ್ಷಿ ಮತ್ತು ಗೋಡಂಬಿ ಕೂಡ ಹಾಕಿನೂ ಮಾಡ್ಕೊಬೋದು ಅಂತ ಏನು ಎಲ್ಲನೂ ಹಾಕಲೇಬೇಕು ಅಂತ ಏನಿಲ್ಲ. ಸೊ ನಮ್ಮ ಮನೇಲೆಲ್ಲ ಇತ್ತು, ನಾನು ಅದಕ್ಕೆ ಎಲ್ಲನೂ ಹಾಕಿ ಇಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ತಿದ್ದೀರಲ್ಲ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಈಗ ನಾನು ಇದನ್ನು 1.5 ಗಂಟೆಯಷ್ಟು ನಾನು ಇದನ್ನು ನೆನೆಯೋದಕ್ಕೆ ಇಟ್ಬಿಡ್ತೀನಿ. ಸೊ 1.5 ಗಂಟೆ ಆಗಲಿ, ಆದಮೇಲೆ ಸ್ಟಾರ್ಟ್ ಮಾಡೋಣ. ಈಗ ನಾನು ಬಾಣಲಿಯಲ್ಲಿ ಒಂದು ಕಪ್ಪು ಸಕ್ಕರೆನ ಹಾಕಿ ಒಂದು ಕ್ಯಾರಮಲ್ ಸಿರಪ್ ಥರ ಮಾಡಿ ಇಟ್ಕೋಬೇಕು ಇವಾಗ. ಸೊ ಅದಕ್ಕೆ ಬಾಣಲಿಯಲ್ಲಿ ನಾನು ಒಂದು ಕಪ್ ಸಕ್ಕರೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಸ್ವೀಟ್ ಎಷ್ಟು ತಿಂತೀರಾ ಅಷ್ಟು ನೋಡ್ಕೊಳ್ಳಿ, ಬಟ್ ನಾನು ತೋರಿಸ್ತಿರೋ ಮೆಜರ್ಮೆಂಟಿಗೆ ಒಂದು ಕಪ್ಪು ಸಕ್ಕರೆ ಪರ್ಫೆಕ್ಟಾಗಿರುತ್ತೆ. ಸೊ ಬಾಣಲಿ ಬಿಸಿ ಆದಮೇಲೆ ಸಕ್ಕರೆನ ಹಾಕಿ, ಸಕ್ಕರೆನ ಕೈ ಬಿಡ್ದಿರ ಈ ಥರ ತಿರುಗಿಸ್ತಾ ಇದ್ದರೆ ಅದು ಪಾಕ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ತಿರ್ಬೋದು, ಎಲ್ಲ ಮೆಲ್ಟ್ ಆಗ್ತಿದೆ ಸಕ್ಕರೆ ಬಾಣಲಿಯಲ್ಲೇ. ಸೊ ಕಲರ್ ಕೂಡ ಚೇಂಜ್ ಆಗ್ತಿದೆ. ಇದು ಕಂಪ್ಲೀಟಾಗಿ ಒಂದು 3ರಿಂದ 4 ನಿಮಿಷ ಆಗುತ್ತೆ. ಸೊ ಒಂದು ಸಿರಪ್ ಟೈಪ್ ಮಾಡ್ಕೋಬೇಕು ನಾವು ಇದನ್ನು. ಇಲ್ಲಿ ನೋಡ್ತಿದ್ದೀರಲ್ಲ, ಈಗ ಗಟ್ಟಿ ಆಗ್ತಾಯಿದೆ, ಇದು ಒಂಥರ ಸಿರಪ್ ಥರ ಆಗ್ತಾಯಿದೆ. ಇದು ಕೈ ಬಿಡಿದ್ರೆ ಚೆನ್ನಾಗಿ ತಿರುಗಿಸ್ಕೊಂಡು ಇದನ್ನು ಏನು ಮಾಡಬೇಕು, ಈ ಟೈಮಲ್ಲಿ ಇದಕ್ಕೆ ಚೆನ್ನಾಗಿ ಇದು ಪಾಕ ಬಂದಿದೆ ಅಂತ ಹೇಳಿದ್ಮೇಲೆ ನಾವು ಸೈಡಿಂದ ಒಂದೇ ಒಂದು ಯಾವ ಕಪ್ಪಲ್ಲಿ ಸಕ್ಕರೆ ತೊಗೊಂಡಿದ್ವಿ ನೋಡಿ, ಅದೇ ಕಪ್ಪಲ್ಲಿ ಸೈಡಿಂದ ನೀರನ್ನ ಹಾಕಬೇಕು. ಹಾಕುವಾಗ ಹುಷಾರಾಗಿರಿ, ಮುಖದ ಮೇಲೆಲ್ಲ ಆರೋ ಚಾನ್ಸ್ ಇರುತ್ತೆ ಇದು. ಸೊ ಇದನ್ನು ಹಾಕಿ ಇವಾಗ ಗಂಟಾಗದೇ ಇರೋ ಥರ, ಅಂದರೆ ಗಟ್ಟಿ ಆಗದೆ ಇರೋ ಥರ ಇದನ್ನು ತಿರುಗಬೇಕು. ಒಂದು ಸಿರಪ್ ಟೈಪ್ ಮಾಡ್ಕೋಬೇಕು. ಅಂದರೆ ಇದೊಂದು 5 ನಿಮಿಷ ಟೈಮ್ ತೊಗೊಳುತ್ತೆ. ಇದು ಆಪ್ಷನಲ್ಲ ಅಥವಾ ಇದು ಕಂಪಲ್ಸರಿ ಹಿಂಗೆ ಮಾಡಲೇಬೇಕಾ ಅಂತ ಹೇಳಿದ್ರೆ ನೀವು ಡೈರೆಕ್ಟಾಗಿ ಸಕ್ಕರೆನ ಹಾಕ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಈ ಥರ ಸಿರಪ್ ಮಾಡ್ಕೊಂಡು ಮಾಡಿದ್ರೆ ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ ಅಂತ ಹೇಳಿ ಅಷ್ಟೇ. ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಸಕ್ಕರೆನ ಮಿಕ್ಸ್ ಮಾಡೋವಾಗ ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ನೋಡ್ತಿದ್ದೀರಲ್ಲ, ಇದು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸಿರಪ್ ಥರ ಮಾಡ್ಕೊಂಡಿದ್ದೀನಿ ನಾನು. ಸೊ ಇದು ಕಂಪ್ಲೀಟಾಗಿ ಇವಾಗ ಆರಲಿ, ಆರಿದ್ಮೇಲೆ ಅದು ಸೇಮ್ ಸಿರಪ್ ಥರನೇ ಆಗುತ್ತೆ. ಈಗ ಒಂದು ಬೌಲಲ್ಲಿ ಒಂದು ಮೊಟ್ಟೆನ ಹಾಕೋತಾ ಇದ್ದೀನಿ. ಮೊಟ್ಟೆ ಇಷ್ಟ ಇಲ್ಲ ಅಂತ ಹೇಳೋರು ಒಂದು ಕಪ್ಪಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಮೊಸರನ್ನ ಆ್ಯಡ್ ಮಾಡ್ಕೊಳ್ಳಿ.
ಎಗ್ಲೆಸ್ ಇಷ್ಟಪಡೋರು. ಇದರಲ್ಲಿ ನಾನು ಹಾಫ್ ಬನಾನಾನ ಹಾಕ್ಕೊಂಡು ಸೇಮ್ ಮ್ಯಾಶ್ ಮಾಡ್ಕೋತಾ ಇದ್ದೀನಿ ನೀಟಾಗಿ. ಬನಾನಾ ಮತ್ತು ಮೊಟ್ಟೆನ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಫೋಕಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೋದು. ಸೊ ಇದೆಲ್ಲ ನೀಟಾಗಿ ಮ್ಯಾಶ್ ಆಗಬೇಕು. ಇದೆಲ್ಲ ಆದಮೇಲೆ ನಾವು ನೆಕ್ಸ್ಟ್ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡ್ತಾ ಹೋಗೋಣ. ನಾನು ಆಗಲೇ ಹೇಳ್ದಂಗೆ ನಾನು ಯಾವುದೇ ಅದು ಓವನ್ನ ಯೂಸ್ ಮಾಡ್ತಾಯಿಲ್ಲ, ಕುಕ್ಕರಲ್ಲೇ ಮಾಡ್ತಿರೋದ್ರಿಂದ. ಸೊ ಎಲ್ಲರೂ ಮಾಡ್ಕೋಬೋದು ಮನೇಲಿ. ಕ್ರಿಸ್ಮಸ್ ಸ್ಪೆಷಲ್ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇರೋದು. ಈಗ ಸೇಮು ನಾನಿಲ್ಲಿ 3/4 ಕಪ್ಪು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಮತ್ತು ಅದರಲ್ಲೇ 1/4 ಕಪ್ ಆಗುವಷ್ಟು, 1/4 ಕಪ್ಗಿನ ಚೂರು ಜಾಸ್ತಿ ಆಗುವಷ್ಟು ಗೋಧಿ ಹಿಟ್ಟನ್ನ ಹಾಕಿದ್ದೀನಿ. ಸೊ ಏನಕ್ಕೆ ಎರಡನ್ನೂ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂದರೆ ಎರಡು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ಮತ್ತು 2 ಸ್ಪೂನು ಕೊಕ್ಕೋ ಪೌಡರ್ನ ಆ್ಯಡ್ ಮಾಡಿದ್ದೀನಿ. ಕೊಕ್ಕೋ ಪೌಡರ್ ಆದಮೇಲೆ ಸೇಮ್ ಲಾಸ್ಟ್ ಟೈಮ್ ಹೇಳಿದೆ ಅಲ್ಲ ನಾನು, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಬೇಕಿಂಗ್ ಸೋಡಾ ಮತ್ತು 1 ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನ ಆ್ಯಡ್ ಮಾಡಿ ಈ ಥರ ಜರಡಿ ಇಟ್ಕೊಬೇಕು. ಗಂಟಿಲ್ಲದೆ ಇರೋ ಥರ ನೀಟಾಗಿ ಈ ಥರ ಜರಡಿ ಇಟ್ಕೋಬೇಕಾಗತ್ತೆ. ಸೊ ಇದೆಲ್ಲ ಆಗಿದೆ. ಈಗ ನಾವು ಇದರಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಎಣ್ಣೆನ ಆ್ಯಡ್ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಕ್ಲೇಬೇಕಾ ಅಂದರೆ ಹಾಕಲೇಬೇಕು. ಎಣ್ಣೆ ಹಾಕಿದ್ರೇ ಅದು ನೀಟಾಗಿ ಒಂದು ಚೂರು ತಳ ಹಿಡಿದೇ ಇರೋ ಥರ ಚೆನ್ನಾಗಿ ಸಾಫ್ಟಾಗಿ ಬೇಯೋದು ಕೇಕು. ಸೊ ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಆಗಲೇ ಮಾಡಿಟ್ಟಿದ್ದೆ ಅಲ್ಲ ಸಕ್ಕರೆದು ಒಂದು ಕ್ಯಾರಮಲ್ ಸಿರಪ್ ಟೈಪು. ಸೊ ಅದನ್ನು ಇವಾಗ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಚೂರು. ಈ ಟೈಮಲ್ಲಿ ನಿಮಗೇನಾದರೂ ಮೊಸರು ಹಾಕಿನೂ ಗಟ್ಟಿ ಇದೆ ಅಂತ ಹೇಳಿದ್ರೆ ನಿಮಗೆ ಬೇಕಿದ್ದರೆ ಒಂದು 1/4 ಕಪ್ಪು ಹಾಲನ್ನ ಕೂಡ ಮಿಕ್ಸ್ ಮಾಡ್ಕೋಬೋದು ಇದಕ್ಕೆ. ನನಗೆ ಇಲ್ಲಿ ಇದೆಲ್ಲ ಕರೆಕ್ಟಾಗಿದೆ ಅನ್ನಿಸ್ತು, ಸೊ ನಾನು ಹಾಲನ್ನ ಹಾಕ್ತಾಯಿಲ್ಲ. ಸೊ ಇದು ನೋಡ್ತಿದ್ದೀರಲ್ಲ ನೀವು ಎಷ್ಟು ನೀಟಾಗೆಲ್ಲ ಮಿಕ್ಸ್ ಆಗಿದೆ ಅಂತ. ಈಗ ನಾವು ನೆನೆಸಿಟ್ಟಿದ್ದ ಡ್ರೈ ಫ್ರೂಟ್ಸ್ ಏನಿತ್ತು ಆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಆರೆಂಜ್ ಜ್ಯೂಸಲ್ಲೆಲ್ಲ ಮಿಕ್ಸ್ ಆಗಿರೋದ್ರಿಂದ ಟೇಸ್ಟು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೀವು ಹೋಗಿ ಆಚೆ ಏನು ಪ್ಲಮ್ ಕೇಕ್ನ ತೊಗೊಬರ್ತೀರಾ ಅದೇ ಥರ ಇರುತ್ತೆ ಟೇಸ್ಟು. ಸೊ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ. ಸೇಮ್ ಈಗ ಕೇಕ್ ಮೌಲ್ಡ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೀಟಾಗೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಬಟರ್ ಪೇಪರ್ ಇದ್ದರೆ ಹಾಕ್ಕೊಳ್ಳಿ. ಬಟರ್ ಪೇಪರ್ ಇಲ್ಲ ಅಂತ ಹೇಳಿದ್ರೆ ನೀವು ಗೋಧಿ ಹಿಟ್ಟು ಇಲ್ಲ ಮೈದಾ ಹಿಟ್ಟು ಏನೇ ಇದ್ರೂ ಈ ಎಣ್ಣೆ ಹಾಕಿದ್ಮೇಲೆ ಸ್ವಲ್ಪ ಗೋಧಿ ಹಿಟ್ಟು ಮೈದಾ ಹಿಟ್ಟನ್ನ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡ್ರೆ ಸಾಕು. ಸೊ ಬಟರ್ ಪೇಪರ್ ಬೇಕಂತನೂ ಇಲ್ಲ. ಸೊ ಇವಾಗ ಸ್ವಲ್ಪ ಎಣ್ಣೆ ಬಟರ್ ಪೇಪರ್ ಮೇಲೆ ಎಣ್ಣೆ ಹಾಕಿ ನಾನೇನು ಮಿಕ್ಸ್ ಮಾಡಿಟ್ಟಿದ್ದಲ್ಲ ಕೇಕ್ ಮಿಕ್ಸು ಇದನ್ನು ಅದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನು ಕುಕ್ಕರಲ್ಲಿ ಮಾಡ್ತಿಲ್ಲ, ಪ್ಯಾನಲ್ಲಿ ತೋರಿಸ್ತಾ ಇದ್ದೀನಿ. ಲಾಸ್ಟ್ ಒಂದು ಕೇಕ್ನ ನಾನು ಕುಕ್ಕರಲ್ಲಿ ಮಾಡಿದ್ದೆ. ಸೊ ಇವತ್ತು ಪ್ಯಾನಲ್ಲಿ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಪ್ಯಾನ್ನ ಪ್ರೀ ಹೀಟ್ ಮಾಡೋದಕ್ಕೆ ಇಟ್ಬಿಟ್ಟಿದ್ದೀನಿ. ಸೊ ನೋಡ್ತಿದ್ದೀರಲ್ಲ, ಸೊ 10 ಮಿನಿಟ್ಸ್ ಆಗಿದೆ ಅದು. ಈಗ ಎಲ್ಲ ಮಿಕ್ಸ್ ಎಲ್ಲ ಆಗಿದೆ. ಸೊ ಇದನ್ನು ಒಂದೆರಡು ಸಲ ಹಿಂಗೆ ಟ್ಯಾಪ್ ಮಾಡಿಕೊಂಡು ನೋಡಿ ಪ್ಯಾನ್ ರೆಡಿ ಆಗಿದೆ. ಸೊ ಈಗ ಏನು ಮಿಕ್ಸ್ ಮಾಡಿಟ್ಟಿದ್ವಿ ಇದನ್ನು ಇಟ್ಬಿಟ್ಟು 40 minutes, 40 to 45 minutes ಬೇಕು. ಯಾಕಂದರೆ ಎಲ್ಲ ಹಾಕ್ಬಿಟ್ಟಿದ್ದೀವಲ್ಲ ಜಾಸ್ತಿ ಜಾಸ್ತಿ. ಸೊ 40 to 45 minutes ಬೇಕು. ಸೊ ಅದು ಕುಕ್ ಆಗಲಿ. ಸೊ ಒಂದು 25 to 30 minutes ಆಗಿದೆ ಈಗ. 25 ಮಿನಿಟ್ಸ್ ಅಂದ್ಕೊಳ್ಳಿ. ಈಗ ನಾನು ಸ್ವಲ್ಪ ಗೋಡಂಬಿ ಮತ್ತು ದ್ರಾಕ್ಷಿ ಎಲ್ಲ ಹಾಕಿ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ. ಮೊದಲೇ ಹಾಕಿದ್ರೆ ಏನಾಗುತ್ತೆ, ಎಲ್ಲ ಒಳಗಡೆ ಹೊಟ್ಟೋಗುತ್ತೆ. ಸೊ ಅದಕ್ಕೋಸ್ಕರ ಈ ಟೈಮಲ್ಲಿ ಹಾಕಿದ್ದೀನಿ. ಹಂಗೂ ಚೆರಿ ಫುಲ್ ಒಳಗಡೆ ಹೊಟ್ಟೋಯ್ತು. ನೋಡ್ತಿದ್ದೀರಲ್ಲ, 40 ಮಿನಿಟ್ಸ್ ಆಯಿತು, ಕೇಕ್ ರೆಡಿ ಆಗಿದೆ.
ಈಗ ಇದನ್ನು ನಾವು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ತುಂಬ ಬಿಸಿ ಇರುತ್ತೆ, ಕಂಪ್ಲೀಟಾಗಿ ಆರಿದ ಮೇಲೇ ನೀವು ಈ ಕೇಕ್ನ ಹಾಕ್ಕೋಬೇಕು. ಬಿಸಿ ಬಿಸಿಯಲ್ಲಿ ಹಾಕ್ಕೊಂಡೋದ್ರೆ ಎಲ್ಲ ಕಿತ್ಕೊಂಡ್ಬಂದ್ಬಿಡುತ್ತೆ. ಸೊ ಇದು ಕಂಪ್ಲೀಟಾಗಿ ಆರಿದ್ಮೇಲೆ ಈ ಥರ ಪ್ಲೇಟಲ್ಲಿ ಹಾಕ್ಕೊಂಡು ಹಿಂಗೆ ಮೇಲೆ ಒಂದೆರಡು ಸಲ ಟ್ಯಾಪ್ ಮಾಡಿದ್ರೆ ಈಸಿಯಾಗಿ ಬಂದುಬಿಡುತ್ತೆ ಕೇಕು. ನಾವೇನು ಅಷ್ಟು ಕಷ್ಟಪಡೋಂಗೆ ಇಲ್ಲ. ನೋಡ್ತಿದ್ದೀರಲ್ಲ, ಕೇಕ್ ಬಂತು. ಸೊ ಮೇಲಿರೋ ಬಟ್ಟ ಪೇಪರ್ನ ತೆಗೆದ್ರೆ ನೋಡ್ತಿದ್ದೀರಾ ಎಷ್ಟು ಡ್ರೈ ಫ್ರೂಟ್ಸ್ ಹಂಗೆ ಎದ್ದು ಕಾಣಿಸ್ತಾ ಇದೆ ಎಲ್ಲ. ಸೊ ತುಂಬಾ ಚೆನ್ನಾಗಿರುತ್ತೆ ಮನೇಲೇ ಈ ಥರ ಕೇಕ್ ಮಾಡ್ಕೊಂಡು ತಿನ್ನೋದ್ರಿಂದ. ನಾನು ಸ್ವಲ್ಪ ಡೆಕೋರೇಟ್ ಮಾಡ್ಕೊತೀನಿ ಕೇಕಿಗೆ. ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಏನೇನಿತ್ತು ಟ್ಯೂಟಿ ಫ್ರೂಟಿ ಉಳ್ದಿರೋದೆಲ್ಲ ಮೇಲೆ ಹಾಕ್ಕೊಂಡು ಸ್ವಲ್ಪ ಡೆಕೋರೇಟ್ ಮಾಡ್ಕೊತೀವಿ. ಚೆರಿ ಅಂತೂ ಫುಲ್ ಒಳಗಡೆ ಹೋಗ್ಬಿಟ್ಟಿದೆ. ಸೊ ಇನ್ನೊಂದು ಚೆರಿನ ಮೇಲೆ ಹಾಕ್ಕೊಂಡು ಸ್ವಲ್ಪ ಡೆಕೋರೇಟ್ ಮಾಡಿಕೊಂಡು ಆದರೆ ರೆಡಿ ಕೇಕು. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನಿಜವಾಗ್ಲೂ ಪ್ಲಮ್ ಕೇಕ್ನ ಯಾವ ರೀತಿ ಆಚೆ ಕಡೆ ತೊಗೊಂಬಂದು ತಿಂತೀವೋ ಅದೇ ಥರನೇ ಇರುತ್ತೆ. ಸೊ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತೀನಿ. ಬಿಸಿ ಬಿಸಿಲಿ ಯಾವತ್ತೂ ತೆಗಿಯೋದಕ್ಕೆ ಹೋಗಬೇಡಿ. ನಮ್ಮನೇಲಿ ಮಕ್ಕಳು ಸಿಕ್ಕಾಪಟ್ಟೆ ಏನು ಹೇಳ್ತೀನಿ ಹೈಪರು, ಕೇಳೋದೇ ಇಲ್ಲ ಹೇಳೋ ಮಾತನ್ನ. ಬಿಸಿಯಲ್ಲೇ ತೆಗೆದು ಕೊಡಲೇಬೇಕು ಅವರಿಗೆ ನಾನು. ಸೊ ನೋಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನು ಕೂಡ. ಸೊ ನೆಕ್ಸ್ಟ್ ವಿಡಿಯೋ ಮಾಡೋದು ನಿಮಗೆ ಯಾವುದಾದ್ರೂ ಹೊಸ ಹೊಸ ರೆಸಿಪಿಗಳನ್ನ ಅಪ್ಲೋಡ್ ಮಾಡಿದ್ರೆ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ನೆಕ್ಸ್ಟ್ ವಿಡಿಯೋಲ್ಲಿ ಬೇರೆ ಬೇರೆ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ನಾನು ಇದನ್ನು ಚಾಕ್ಲೇಟ್ ಸಾಸ್ ಹಾಕ್ಕೊತೀನಿ, ಸಿಕ್ಕಾಪಟ್ಟೆ ಚೆನ್ನಾಗಾಯಿತು ಫ್ರೆಂಡ್ಸ್.